ಪಾರ್ಟ್ ತ್ರೀ ವಿಡಿಯೋದಲ್ಲಿ ಹೇಳೋದೇನೆಂದರೆ, ಇಲ್ಲಿವರೆಗೂ ಟ್ರಾಲಿ ಕಂಪ್ಲೀಟ್ ಆಗ್ತಾ ಬಂದಿದೆ, ನೋಡ್ತಾ ಇರ್ಬೋದು. ಈಗ ಬ್ಯಾಲೆನ್ಸರ್ಗಳು ಎಲ್ಲ ಅಳತೆ ಮಾಡ್ತಿದ್ದಾರೆ. ಈಗ ಟ್ರಾಲಿಗೆ ಬ್ಯಾಲೆನ್ಸರ್ಸ್ ಎಲ್ಲ ಸೆಟ್ ಮಾಡಿಬಿಟ್ಟು ಲಾಸ್ಟ್ಗೆ ಬ್ಯಾಲೆನ್ಸರ್ ಸೆಟ್ ಮಾಡಿಬಿಟ್ರೆ ಟ್ರಾಲಿ ರೆಡಿ ಆದ ಹಾಗೆ. ನೋಡಿ, ಕ್ಲಿಯರ್ ಆಗಿ ಅಳತೆ ಚೆಕ್ ಮಾಡ್ತಿದ್ದಾರೆ, ಲೆವೆಲ್ ಇದೆಯೋ ಇಲ್ಲ ಅಂಟು. ಲೆವೆಲ್ ಮತ್ತು ಅಳತೆ ಚೆಕ್ ಮಾಡಿ ನೋಡಿ, ಅದು ಬ್ಯಾಲೆನ್ಸರ್ದು ಲಿಫ್ಟ್ ಮೇಲೆ ಎತ್ತಕ್ಕೆ ಹೆಲ್ಪ್ ಮಾಡುತ್ತೆ. ಅವು ಕಟ್ಟಗಳು. ಇದು ಬಂದ್ಬಿಟ್ಟು ಟೂಲ್ಸ್ ಬಾಕ್ಸ್. ಇದರಲ್ಲಿ ಏನಾದರೂ ಟೂಲ್ಸ್ ಇಟ್ಕೊಳ್ಳೋ ಬಾಕ್ಸ್ ಇದು. ಇಲ್ಲಿಗೆ ಟ್ರಾಲಿ ರೆಡಿ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪೇಂಟ್ ಮಾಡೋದು ತೋರಿಸ್ಕೊಡ್ತೇನೆ. ಪಾರ್ಟ್ ತ್ರೀ ಇಲ್ಲಿಗೆ ಕಂಪ್ಲೀಟ್ ಆಗಿದೆ.